ಇನ್ನು ಶನಿವಾರ ಧರ್ಮಸ್ಥಳ ಭಾಗದ ರತ್ನಗಿರಿ ಬೆಟ್ಟದಲ್ಲಿ ಉತ್ಖನನ ಮಾಡಲಾಗಿದೆ. ಆ ಸಂದರ್ಭದಲ್ಲಿ SIT ಅಧಿಕಾರಿಗಳ ಮುಂದೆ ಈ ನಿಗೂಢ ಮುಸುಕುದಾರಿ ದೂರುದಾರ ಕೇರಳದಲ್ಲಿ ನಾಪತ್ತೆಯಾಗಿದ್ದ ಮಹಿಳೆಯೊಬ್ಬರ ಶವವನ್ನ ರತ್ನಗಿರಿ ಬೆಟ್ಟದಲ್ಲಿ ಹೂತ್ ಹಾಕಿದ್ದಾಗೆಯನ್ನ ನೀಡಿದ್ದ. ಹಾಗಾದ್ರೆ ಬಯಲಾಗತ್ತಾ ಈ ಕೇರಳ ಮೂಲದ ಮಹಿಳೆಯ ಹತ್ಯೆ ಪ್ರಕರಣ? ಈ ಬಗ್ಗೆ ಇದೀಗ ಕುತೂಹಲ ಮನೆ ಮಾಡ್ತಾ ಇದೆ. ರತ್ನಗಿರಿ ಬೆಟ್ಟದಲ್ಲಿ ಅಡಗಿದೆಯಾ ಕೇರಳ ಮೂಲದ ಮಹಿಳೆಯ ರಹಸ್ಯ? ಕೇರಳದಲ್ಲಿ ನಾಪತ್ತೆಯಾಗಿದ್ದ ಮಹಿಳೆ, ಅದೇ ಮಹಿಳೆಯನ್ನ ಹೂತ್ ಹಾಕಿದ್ದಾಗಿ ಹೇಳಿದ ಮಾಸ್ಕ್ ಮ್ಯಾನ್. ಆ ಮಹಿಳೆಯ ಕಳೇಬರಕ್ಕಾಗಿ ಉತ್ಖನನ ಮಾಡಿದ್ದ SIT ಅದೇ ಜಾಗದಲ್ಲಿ ಮತ್ತೆ ಇವತ್ತು ಹುಡುಕಾಟ ಮಾಡೋ ಸಾಧ್ಯತೆ ಇದೆ. 19 ವರ್ಷಗಳ ರಹಸ್ಯದ ಶೋಧಕ್ಕಿಳಿದಿದ್ದಾರೆ SIT ಅಧಿಕಾರಿಗಳು. ಶವ ಶೋಧ ಕೇಸ್ಗೆ ಇದೀಗ ಮತ್ತೊಂದು ಟ್ವಿಸ್ಟ್ ಲಭ್ಯವಾಗಿದೆ. ಯುಡಿಆರ್ ಪ್ರಕರಣಗಳ ಮರಣೋತ್ತರ ಪರೀಕ್ಷೆಯ ಗುಟ್ಟನ್ನ ಇದೀಗ ರಟ್ಟು ಮಾಡುವ ಪ್ರಯತ್ನ ಆಗ್ತಾ ಇದೆ. ಅಂದು ಮರಣೋತ್ತರ ಪರೀಕ್ಷೆ ಮಾಡಿದ್ದ ವೈದ್ಯರಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ತನಿಖೆಗೆ ಹಾಜರಾಗುವಂತೆ ವೈದ್ಯರಿಗೆ SIT ಅಧಿಕಾರಿಗಳು ನೋಟಿಸ್ ನೀಡಿದ್ದಾರೆ. 1998ರಿಂದ 2014ರವರೆಗೆ ಯುಡಿಆರ್ ಕೇಸ್ಗಳ ತನಿಖೆ ಇದೀಗ ಆರಂಭ ಆಗ್ತಾ ಇದೆ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಕೊಲೆ ಹಾಗೆ ಅನಾಥ ಶವಗಳ ತನಿಖೆಗೆ ಇದೀಗ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ವೈದ್ಯರು, ಡಿ ಗ್ರೂಪ್ ನೌಕರರ ದಾಖಲೆಯನ್ನ ಪರಿಶೀಲಿಸುತ್ತಿದ್ದಾರೆ SIT ಅಧಿಕಾರಿಗಳು. ಖಾಸಗಿ ಹಾಗೆ ಸರ್ಕಾರಿ ಫೊರೆನ್ಸಿಕ್ ವೈದ್ಯರ ಸಮಗ್ರ ಮಾಹಿತಿಯನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ಮರಣೋತ್ತರ ಪರೀಕ್ಷೆಯಲ್ಲಿರುವ ಅನುಮಾನ, ಗೊಂದಲ ಇದ್ದರೆ ಇದರ ಬಗ್ಗೆ ಹೆಚ್ಚಿನ ವಿವರಣೆಯನ್ನ ಪಡೆದುಕೊಳ್ಳೋ ಸಾಧ್ಯತೆ ಇದೆ. ಮರಣೋತ್ತರ ಪರೀಕ್ಷೆಗಳ ವರದಿಯ ಅಧ್ಯಯನ ಮಾಡೋಕೆ ಇದೀಗ SIT ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇನ್ನು ಶನಿವಾರ ಧರ್ಮಸ್ಥಳ ಭಾಗದ ರತ್ನಗಿರಿ ಬೆಟ್ಟದಲ್ಲಿ ಉತ್ಖನನ ಮಾಡಲಾಗಿದೆ. ಆ ಸಂದರ್ಭದಲ್ಲಿ SIT ಅಧಿಕಾರಿಗಳ ಮುಂದೆ ಈ ನಿಗೂಢ ಮುಸುಕುದಾರಿ ದೂರುದಾರ ಕೇರಳದಲ್ಲಿ ನಾಪತ್ತೆಯಾಗಿದ್ದ ಮಹಿಳೆಯೊಬ್ಬರ ಶವವನ್ನ ರತ್ನಗಿರಿ ಬೆಟ್ಟದಲ್ಲಿ ಹೂತ್ ಹಾಕಿದ್ದಾಗೆಯನ್ನ ನೀಡಿದ್ದ. ಹಾಗಾದ್ರೆ ಬಯಲಾಗತ್ತಾ ಈ ಕೇರಳ ಮೂಲದ ಮಹಿಳೆಯ ಹತ್ಯೆ ಪ್ರಕರಣ? ಈ ಬಗ್ಗೆ ಇದೀಗ ಕುತೂಹಲ ಮನೆ ಮಾಡ್ತಾ ಇದೆ. ರತ್ನಗಿರಿ ಬೆಟ್ಟದಲ್ಲಿ ಅಡಗಿದೆಯಾ ಕೇರಳ ಮೂಲದ ಮಹಿಳೆಯ ರಹಸ್ಯ? ಕೇರಳದಲ್ಲಿ ನಾಪತ್ತೆಯಾಗಿದ್ದ ಮಹಿಳೆ, ಅದೇ ಮಹಿಳೆಯನ್ನ ಹೂತ್ ಹಾಕಿದ್ದಾಗಿ ಹೇಳಿದ ಮಾಸ್ಕ್ ಮ್ಯಾನ್. ಆ ಮಹಿಳೆಯ ಕಳೇಬರಕ್ಕಾಗಿ ಉತ್ಖನನ ಮಾಡಿದ್ದ SIT ಅದೇ ಜಾಗದಲ್ಲಿ ಮತ್ತೆ ಇವತ್ತು ಹುಡುಕಾಟ ಮಾಡೋ ಸಾಧ್ಯತೆ ಇದೆ.
19 ವರ್ಷಗಳ ರಹಸ್ಯದ ಶೋಧಕ್ಕಿಳಿದಿದ್ದಾರೆ SIT ಅಧಿಕಾರಿಗಳು. ಶವ ಶೋಧ ಕೇಸ್ಗೆ ಇದೀಗ ಮತ್ತೊಂದು ಟ್ವಿಸ್ಟ್ ಲಭ್ಯವಾಗಿದೆ. ಯುಡಿಆರ್ ಪ್ರಕರಣಗಳ ಮರಣೋತ್ತರ ಪರೀಕ್ಷೆಯ ಗುಟ್ಟನ್ನ ಇದೀಗ ರಟ್ಟು ಮಾಡುವ ಪ್ರಯತ್ನ ಆಗ್ತಾ ಇದೆ. ಅಂದು ಮರಣೋತ್ತರ ಪರೀಕ್ಷೆ ಮಾಡಿದ್ದ ವೈದ್ಯರಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ತನಿಖೆಗೆ ಹಾಜರಾಗುವಂತೆ ವೈದ್ಯರಿಗೆ SIT ಅಧಿಕಾರಿಗಳು ನೋಟಿಸ್ ನೀಡಿದ್ದಾರೆ. 1998ರಿಂದ 2014ರವರೆಗೆ ಯುಡಿಆರ್ ಕೇಸ್ಗಳ ತನಿಖೆ ಇದೀಗ ಆರಂಭ ಆಗ್ತಾ ಇದೆ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಕೊಲೆ ಹಾಗೆ ಅನಾಥ ಶವಗಳ ತನಿಖೆಗೆ ಇದೀಗ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ವೈದ್ಯರು, ಡಿ ಗ್ರೂಪ್ ನೌಕರರ ದಾಖಲೆಯನ್ನ ಪರಿಶೀಲಿಸುತ್ತಿದ್ದಾರೆ SIT ಅಧಿಕಾರಿಗಳು. ಖಾಸಗಿ ಹಾಗೆ ಸರ್ಕಾರಿ ಫೊರೆನ್ಸಿಕ್ ವೈದ್ಯರ ಸಮಗ್ರ ಮಾಹಿತಿಯನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ಮರಣೋತ್ತರ ಪರೀಕ್ಷೆಯಲ್ಲಿರುವ ಅನುಮಾನ, ಗೊಂದಲ ಇದ್ರೆ ಇದರ ಬಗ್ಗೆ ಹೆಚ್ಚಿನ ವಿವರಣೆಯನ್ನ ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಮರಣೋತ್ತರ ಪರೀಕ್ಷೆಗಳ ವರದಿಯ ಅಧ್ಯಯನ ಮಾಡೋಕೆ ಇದೀಗ SIT ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇನ್ನು ಶನಿವಾರ ಧರ್ಮಸ್ಥಳ ಭಾಗದ ರತ್ನಗಿರಿ ಬೆಟ್ಟದಲ್ಲಿ ಉತ್ಖನನ ಮಾಡಲಾಗಿದೆ. ಆ ಸಂದರ್ಭದಲ್ಲಿ SIT ಅಧಿಕಾರಿಗಳ ಮುಂದೆ ಈ ನಿಗೂಢ ಮುಸುಕುದಾರಿ ದೂರುದಾರ ಕೇರಳದಲ್ಲಿ ನಾಪತ್ತೆಯಾಗಿದ್ದ ಮಹಿಳೆಯೊಬ್ಬರ ಶವವನ್ನ ರತ್ನಗಿರಿ ಬೆಟ್ಟದಲ್ಲಿ ಹೂತ್ ಹಾಕಿದ್ದಾಗೆಯನ್ನ ನೀಡಿದ್ದ. ಹಾಗಾದ್ರೆ ಬಯಲಾಗತ್ತಾ ಈ ಕೇರಳ ಮೂಲದ ಮಹಿಳೆಯ ಹತ್ಯೆ ಪ್ರಕರಣ? ಈ ಬಗ್ಗೆ ಇದೀಗ ಕುತೂಹಲ ಮನೆ ಮಾಡ್ತಾ ಇದೆ. ರತ್ನಗಿರಿ ಬೆಟ್ಟದಲ್ಲಿ ಅಡಗಿದೆಯಾ ಕೇರಳ ಮೂಲದ ಮಹಿಳೆಯ ರಹಸ್ಯ? ಕೇರಳದಲ್ಲಿ ನಾಪತ್ತೆಯಾಗಿದ್ದ ಮಹಿಳೆ, ಅದೇ ಮಹಿಳೆಯನ್ನ ಹೂತ್ ಹಾಕಿದ್ದಾಗಿ ಹೇಳಿದ ಮಾಸ್ಕ್ ಮ್ಯಾನ್. ಆ ಮಹಿಳೆಯ ಕಳೇಬರಕ್ಕಾಗಿ ಉತ್ಖನನ ಮಾಡಿದ್ದ SIT ಅದೇ ಜಾಗದಲ್ಲಿ ಮತ್ತೆ ಇವತ್ತು ಹುಡುಕಾಟ ಮಾಡೋ ಸಾಧ್ಯತೆ ಇದೆ. 19 ವರ್ಷಗಳ ರಹಸ್ಯದ ಶೋಧಕ್ಕಿಳಿದಿದ್ದಾರೆ SIT ಅಧಿಕಾರಿಗಳು. ಶವ ಶೋಧ ಕೇಸ್ಗೆ ಇದೀಗ ಮತ್ತೊಂದು ಟ್ವಿಸ್ಟ್ ಲಭ್ಯವಾಗಿದೆ. ಯುಡಿಆರ್ ಪ್ರಕರಣಗಳ ಮರಣೋತ್ತರ ಪರೀಕ್ಷೆಯ ಗುಟ್ಟನ್ನ ಇದೀಗ ರಟ್ಟು ಮಾಡುವ ಪ್ರಯತ್ನ ಆಗ್ತಾ ಇದೆ. ಅಂದು ಮರಣೋತ್ತರ ಪರೀಕ್ಷೆ ಮಾಡಿದ್ದ ವೈದ್ಯರಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ತನಿಖೆಗೆ ಹಾಜರಾಗುವಂತೆ ವೈದ್ಯರಿಗೆ SIT ಅಧಿಕಾರಿಗಳು ನೋಟಿಸ್ ನೀಡಿದ್ದಾರೆ. 1998ರಿಂದ 2014ರವರೆಗೆ ಯುಡಿಆರ್ ಕೇಸ್ಗಳ ತನಿಖೆ ಇದೀಗ ಆರಂಭ ಆಗ್ತಾ ಇದೆ.
ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಕೊಲೆ ಹಾಗೆ ಅನಾಥ ಶವಗಳ ತನಿಖೆಗೆ ಇದೀಗ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ವೈದ್ಯರು, ಡಿ ಗ್ರೂಪ್ ನೌಕರರ ದಾಖಲೆಯನ್ನ ಪರಿಶೀಲಿಸುತ್ತಿದ್ದಾರೆ SIT ಅಧಿಕಾರಿಗಳು. ಖಾಸಗಿ ಹಾಗೆ ಸರ್ಕಾರಿ ಫೊರೆನ್ಸಿಕ್ ವೈದ್ಯರ ಸಮಗ್ರ ಮಾಹಿತಿಯನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ಮರಣೋತ್ತರ ಪರೀಕ್ಷೆಯಲ್ಲಿರುವ ಅನುಮಾನ, ಗೊಂದಲ ಇದ್ದರೆ ಇದರ ಬಗ್ಗೆ ಹೆಚ್ಚಿನ ವಿವರಣೆಯನ್ನ ಪಡೆದುಕೊಳ್ಳೋ ಸಾಧ್ಯತೆ ಇದೆ. ಮರಣೋತ್ತರ ಪರೀಕ್ಷೆಗಳ ವರದಿಯ ಅಧ್ಯಯನ ಮಾಡೋಕೆ ಇದೀಗ SIT ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇನ್ನು ಶನಿವಾರ ಧರ್ಮಸ್ಥಳ ಭಾಗದ ರತ್ನಗಿರಿ ಬೆಟ್ಟದಲ್ಲಿ ಉತ್ಖನನ ಮಾಡಲಾಗಿದೆ. ಆ ಸಂದರ್ಭದಲ್ಲಿ SIT ಅಧಿಕಾರಿಗಳ ಮುಂದೆ ಈ ನಿಗೂಢ ಮುಸುಕುದಾರಿ ದೂರುದಾರ ಕೇರಳದಲ್ಲಿ ನಾಪತ್ತೆಯಾಗಿದ್ದ ಮಹಿಳೆಯೊಬ್ಬರ ಶವವನ್ನ ರತ್ನಗಿರಿ ಬೆಟ್ಟದಲ್ಲಿ ಹೂತ್ ಹಾಕಿದ್ದಾಗೆಯನ್ನ ನೀಡಿದ್ದ. ಹಾಗಾದ್ರೆ ಬಯಲಾಗತ್ತಾ ಈ ಕೇರಳ ಮೂಲದ ಮಹಿಳೆಯ ಹತ್ಯೆ ಪ್ರಕರಣ? ಈ ಬಗ್ಗೆ ಇದೀಗ ಕುತೂಹಲ ಮನೆ ಮಾಡ್ತಾ ಇದೆ. ರತ್ನಗಿರಿ ಬೆಟ್ಟದಲ್ಲಿ ಅಡಗಿದೆಯಾ ಕೇರಳ ಮೂಲದ ಮಹಿಳೆಯ ರಹಸ್ಯ? ಕೇರಳದಲ್ಲಿ ನಾಪತ್ತೆಯಾಗಿದ್ದ ಮಹಿಳೆ, ಅದೇ ಮಹಿಳೆಯನ್ನ ಹೂತ್ ಹಾಕಿದ್ದಾಗಿ ಹೇಳಿದ ಮಾಸ್ಕ್ ಮ್ಯಾನ್. ಆ ಮಹಿಳೆಯ ಕಳೇಬರಕ್ಕಾಗಿ ಉತ್ಖನನ ಮಾಡಿದ್ದ SIT ಅದೇ ಜಾಗದಲ್ಲಿ ಮತ್ತೆ ಇವತ್ತು ಹುಡುಕಾಟ ಮಾಡೋ ಸಾಧ್ಯತೆ ಇದೆ. 19 ವರ್ಷಗಳ ರಹಸ್ಯದ ಶೋಧಕ್ಕಿಳಿದಿದ್ದಾರೆ SIT ಅಧಿಕಾರಿಗಳು. ಶವ ಶೋಧ ಕೇಸ್ಗೆ ಇದೀಗ ಮತ್ತೊಂದು ಟ್ವಿಸ್ಟ್ ಲಭ್ಯವಾಗಿದೆ. ಯುಡಿಆರ್ ಪ್ರಕರಣಗಳ ಮರಣೋತ್ತರ ಪರೀಕ್ಷೆಯ ಗುಟ್ಟನ್ನ ಇದೀಗ ರಟ್ಟು ಮಾಡೋ ಪ್ರಯತ್ನ ಆಗ್ತಾ ಇದೆ. ಅಂದು ಮರಣೋತ್ತರ ಪರೀಕ್ಷೆ ಮಾಡಿದ್ದ ವೈದ್ಯರಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ತನಿಖೆಗೆ ಹಾಜರಾಗುವಂತೆ ವೈದ್ಯರಿಗೆ SIT ಅಧಿಕಾರಿಗಳು ನೋಟಿಸ್ ನೀಡಿದ್ದಾರೆ. 1998ರಿಂದ 2014ರವರೆಗೆ ಯುಡಿಆರ್ ಕೇಸ್ಗಳ ತನಿಖೆ ಇದೀಗ ಆರಂಭ ಆಗ್ತಾ ಇದೆ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಕೊಲೆ ಹಾಗೆ ಅನಾಥ ಶವಗಳ ತನಿಖೆಗೆ ಇದೀಗ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ವೈದ್ಯರು, ಡಿ ಗ್ರೂಪ್ ನೌಕರರ ದಾಖಲೆಯನ್ನ ಪರಿಶೀಲಿಸುತ್ತಿದ್ದಾರೆ SIT ಅಧಿಕಾರಿಗಳು. ಖಾಸಗಿ ಹಾಗೆ ಸರ್ಕಾರಿ ಫೊರೆನ್ಸಿಕ್ ವೈದ್ಯರ ಸಮಗ್ರ ಮಾಹಿತಿಯನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ಮರಣೋತ್ತರ ಪರೀಕ್ಷೆಯಲ್ಲಿರುವ ಅನುಮಾನ, ಗೊಂದಲ ಇದ್ದರೆ ಇದರ ಬಗ್ಗೆ ಹೆಚ್ಚಿನ ವಿವರಣೆಯನ್ನ ಪಡೆದುಕೊಳ್ಳೋ ಸಾಧ್ಯತೆ ಇದೆ. ಮರಣೋತ್ತರ ಪರೀಕ್ಷೆಗಳ ವರದಿಯ ಅಧ್ಯಯನ ಮಾಡೋಕೆ ಇದೀಗ SIT ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ.